ಹಾಯ್ ಹಲೋ ನಮಸ್ಕಾರ ರೀ ನಮ್ಮ ದೊಡ್ಡ ಮಂದಿಗೆ. ಹೌದು ನೋಡ್ರಿ, ಇಲ್ಲಿ ನಾನು ಇವತ್ತು ಮೆಂತ್ಯ ಪಲ್ಯ ಹೆಂಗೆ ಮಾಡೋದಂತ ತೋರ್ಸಾಕತ್ತೇನೆ ರೀ. ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಜೋಳದ ರೊಟ್ಟಿ ಮತ್ತು ಮೆಂತ್ಯ ಪಲ್ಯ ಹೆಂಗೆ ಮಾಡೋದಂತ ನೋಡೋಣ ಬರ್ರಿ. ಹೌದ್ರಿ, ಇಲ್ಲೇ ನಾನು ಡೀಟೇಲ್ ಆಗಿ ತೋರ್ಸೇನಿ ನಿಮ್ಗೆ. ಮೆಂತ್ಯ ಪಲ್ಯ ಬರೇ ಬ್ಯಾಳಿ ಅಷ್ಟು ಹಾಕಿ ಹಂಗೆ ಕುದಿಸಿ ಇದು ಮಾಡಿದ್ರೆ ಅದು ಬ್ಯಾಳಿ ಒಂದು ಕಡೆ ಆಗುತ್ತೆ, ಪಲ್ಯ ಒಂದು ಕಡೆ ಆಗುತ್ತೆ. ಅದಕ್ಕೆ ಮಕ್ಕಳು ಬರೀ ಸೊಪ್ಪಷ್ಟೇ ತಿಂತಾವೆ, ಇಲ್ಲಾಂದ್ರೆ ಬ್ಯಾಳಿ ಬ್ಯಾಳಿ ಆರಿಸ್ಕೊಂಡು ಅಷ್ಟೇ ತಿಂತಾವು. ಅದಕ್ಕೆ ನಾನಿಲ್ಲೇ ಒಂದು ಐಡಿಯಾ ಹೇಳಾಕತ್ತೇನೆ ರೀ. ಹಿಂಗೆ ನೀವು ಏನಾರ ಮೆಂತ್ಯ ಪಲ್ಯ ಮಾಡಿಬಿಟ್ರೆ ಮಕ್ಳು ಮಸ್ತಾಗ ಖುಷಿಯಿಂದ ತಿಂತಾರೆ ನೋಡಿರಿ. ಇಲ್ಲೇ ಪಲ್ಯ ಒಂದು ಕಡೆ ಆಗೋಂಗಿಲ್ಲ. ಹೌದು ನೋಡಿರಿ, ಇಲ್ಲಿ ನಾನು ಸ್ವಚ್ಛ ತೊಳ್ಕೊಂಡು ಇಟ್ಕೊಂಡಿರೋಂಥ ಮೆಂತ್ಯ ಪಲ್ಯ, ಅರ್ಧ ಕಪ್ ಹೆಸರು ಬೇಳೆ, ಅರ್ಧ ಕಪ್ ತೊಗರಿಬೇಳೆ ಮತ್ತು ಹಸಿಮೆಣ್ಸಿನ್ಕಾಯಿ ಮತ್ತು ಸಿಪ್ಪೆ ಸುಲ್ದು ಇಟ್ಕೊಂಡಿರುವಂತಹ ಬೆಳ್ಳುಳ್ಳಿ ಮತ್ತು ಇಲ್ಲಿ ಕೊತ್ತಂಬರಿ ಸ್ವಲ್ಪ ಹಾಕೇನಿ ನೋಡಿರಿ. ಇಲ್ಲೇ ಸ್ವಚ್ಛ ತೊಳೆದಿರುವಂಥ ಸೊಪ್ಪನ್ನು ತೊಗೊಂಡು ಇದಕ್ಕೆ ಕುಕ್ಕರ್ನಾಗ ಹಾಕಬೇಕು. ಇಲ್ಲೇ ಅರ್ಧ ಬೌಲ್ ಹೇಳಿದ್ನಲ್ಲ, ಅದು ಹೆಸರು ಬ್ಯಾಳೆ ಮತ್ತು ಅರ್ಧ ಕಪ್ಪಷ್ಟು ನಾವು ತೊಗರಿ ಬೇಳೆ ಹಾಕಾಕತ್ತೇನೆ ನೋಡಿರಿ. ಇಲ್ಲೇ ಸಣ್ಣಕ್ಕೆ ಹೆಚ್ಕೊಂಡಿರುವಂಥ ಟಮಾಟಿ, ಸಣ್ಣಕ್ಕೆ ಹೆಚ್ಕೊಂಡಿರುವಂತಹ ಟಮಾಟಿ ಹಾಕಾಕತ್ತೇನೆ ನೋಡಿರಿ. ಇಲ್ಲೇ ಟಮಾಟಿ ಹಾಕಿ ಅದಕ್ಕೆ ಸಿಪ್ಪೆ ಸುಲ್ದಿಟ್ಕೊಂಡಿರುವಂತಹ ಬೆಳ್ಳುಳ್ಳಿ ಹಾಕ್ಬೇಕು ರೀ. ಹಾಕಿ ಅದಕ್ಕೆ ಉದ್ದುದ್ದಕ್ಕೆ ಮತ್ತು ಅಡ್ಡಡ್ಡಗೆ ಹೆಚ್ಕೊಂಡಿರುವಂಥ ಹಸಿ ಮೆಣ್ಸಿನ್ಕಾಯಿ ಹಾಕ್ಬೇಕು ರೀ. ಹಾಕಿ ನಾವು ಎಲ್ಲ ಸೊಪ್ಪನ್ನು ಮೇಲೆ ಸ್ವಲ್ಪ ಕೊತ್ತಂಬರಿ ಹಾಕ್ಬೇಕು ನೋಡಿರಿ. ಕೊತ್ತಂಬರಿ ಹಾಕಿ ಸ್ವಲ್ಪ ಅರಿಶಿನ ಹಾಕ್ಬೇಕು ರೀ. ಒಂದು ಚಿಟಿಕೆ ಅಷ್ಟು ಅರಿಶಿನ ಹಾಕಿ ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕ್ಬೇಕು ನೋಡಿರಿ. ಉಪ್ಪು ಹಾಕಿ ಅದು ಚಂದಾಗೆ ಕುದ್ದಾದಮೇಲೆ ಮತ್ತು ಟೇಸ್ಟ್ ನೋಡ್ಬೇಕು ರೀ ಅದ್ರದ್ದು ಉಪ್ಪು ಕರೆಕ್ಟ್. ಇಲ್ಲೇ ನೋಡಿರಿ, ನೋಡಿದ್ರಲ್ಲ, ಇಲ್ಲೇ ಸ್ವಲ್ಪ ಉಪ್ಪು ಹಾಕಾಕತ್ತೇನೆ ನಾನು. ಅದು ಎಲ್ಲ ಕುದ್ದಾದಮೇಲೆ ಮತ್ತೊಂದು ಸರಿ ನೋಡ್ಬೇಕು ರೀ. ಅರಿಶಿನ, ಉಪ್ಪು, ಖಾರ ಎಲ್ಲ ಕರೆಕ್ಟ್ ಆಗೈತೆನ ನೋಡ್ಕೊಂಡು ಅದನ್ನು ನಾವು ಒಗ್ಗರಣೆ ಹಾಕ್ತಿರ್ತೇವಲ್ಲ, ಆವಾಗ ಹಾಕ್ಬೇಕು ನೋಡಿರಿ ಇನ್ನೂ ಸ್ವಲ್ಪ. ಇಲ್ಲಿ ನೋಡಿರಿ, ಇಲ್ಲಿ ನೋಡಾಕತ್ತೀರಲ್ಲ ನೀವು, ನೀರು ಹಾಕಾಕತ್ತೇನೆ ನೋಡಿರಿ. ಇಲ್ಲೇ ನೀರು ಹಾಕಿ ಅಂದ್ರೆ ನೀರು ಪೂರ್ತಿ ಸೊಪ್ಪು ಪೂರ್ತಿ ಮುಣುಗ್ಬೇಕು ನೋಡಿರಿ. ಪೂರ್ತಿ ಸೊಪ್ಪು ಮುಳುಗ್ ಇಲ್ಲಿ ನೋಡಾಕತ್ತಿರ್ಬೇಕು ನೀವು, ನಾನು ನೀರು ಹಾಕಾಕತ್ತೀನಿ. ಪೂರ್ತಿ ಸೊಪ್ಪು ಅಂದ್ರೆ ಪೂರ್ತಿ ಸೊಪ್ಪೆಲ್ಲ ಮುಣುಗಿರ್ಬೇಕು, ಅಷ್ಟು ನೀರು ಹಾಕ್ಬೇಕು ನೋಡಿರಿ. ಇಲ್ಲಿ ನೋಡಾಕತ್ತೀರಲ್ಲ, ಗೊತ್ತಾಗತ್ತಲ್ಲ, ಹಿಂಗೆ ಸೊಪ್ಪೆಲ್ಲ ಮುಣುಗ್ಬೇಕು ರೀ. ಮುಣುಗಾದ್ಮೇಲೆ ಅದಕ್ಕೆ ಚಂದಾಗ ಬಾಯಿ ಮುಚ್ಚಿ ಕುಕ್ಕರ್ ಸಿಟಿ ಹೊಡ್ಯಾಕ ಒಲೆ ಮ್ಯಾಲೆ ಇಡ್ಬೇಕು ನೋಡಿರಿ. ಇಲ್ಲಿ ನೋಡಿರಿ, ನಾನು ಕುದ್ದಾದ್ಮೇಲೆ ತೋರ್ಸಾಕತ್ತೀನಿ. ಕುಕ್ಕರ್ ಸಿಟಿ ಹೊಡೆದ್ಮೇಲೆ ಇಲ್ಲೇ ಬ್ಯಾಳಿ ಅನ್ನೋದು ಗೊತ್ತಾಗವಲ್ದು, ಮೆಂತ್ಯ ಪಲ್ಯ ಅನ್ನೋದು ಗೊತ್ತಾಗವಲ್ದು. ನಾವು ಹಂಗೆ ಬ್ಯಾಳಿ ಹಾಕಿ ಮೆಂತ್ಯ ಪಲ್ಯ ಮಾಡಿದ್ರೆ ಅದು ಸೊಪ್ಪು ಒಂದು ಕಡೆ ಆಕತಿ, ಬ್ಯಾಳಿನ ಒಂದು ಕಡೆ ಆಕತಿ, ಮತ್ತು ಸೊಪ್ಪು ಒಂದು ಸ್ವಲ್ಪ ಸ್ವಲ್ಪ ಇಸಗ್ ಇಸಗ್ ಬರ್ತೈತೆ ನೋಡಿರಿ. ಹಿಂಗೆ ನಾವು ಮಾಡೋದ್ರಿಂದ ನಾವು ಸೊಪ್ಪು ಇಸುಕು ಇಸುಕು ಬರೋಲ್ಲ, ಬ್ಯಾಳಿ ಮತ್ತು ಇದ್ರ ಜೋಡಿ ಕಾಯಿಪಲ್ಯ. ಇಲ್ಲಿ ನೋಡಾಕತ್ತಿರ್ಬೇಕು ನೀವು, ಅದು ಬ್ಯಾಳಿ ಏನು ಅನ್ನೋದು ಗೊತ್ತಾಗಲ್ಲ ಮತ್ತು ಸೊಪ್ಪು ಬೇರೆ ಕಡೆ ಇಲ್ಲ, ಅದು ನೀಟಾಗಿ ಕುದ್ದಿರ್ತೈತಿ. ನೋಡಾಕತ್ತೀರಲ್ಲ ಎಷ್ಟು ಚಂದಾಗ ಐತಿ ಇಲ್ಲೇ ಅಂತಂದು. ಅದಕ್ಕೆ.
ನೋಡಿರಿ ಇಲ್ಲೇ ಇದನ್ನು ಈಗ ನಾವು ಒಗ್ಗರಣೆ ಹಾಕೋಣ ಬರ್ರಿ. ಈ ಕಡೆ ಒಂದು ಬಾಳ್ಗೆ ಇಟ್ಟು ನಾವು ಎಣ್ಣೆ ಹಾಕ್ಕೊಂಡು ಅದಕ್ಕೆ ಜೀರಿಗೆ, ಸಾಸ್ವೆ, ಸ್ವಲ್ಪ ಇಂಗಿನ ಪುಡಿ ಹಾಕ್ಕೋಬೇಕು ನೋಡಿರಿ. ಸ್ವಲ್ಪ ಇಂಗಿನ ಪುಡಿ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಕಾದಾದಮೇಲೆ ಸಿಡ್ಯಾಕತ್ತಿರ್ತಾವಲ್ಲ ರೀ ಜೀರಿಗೆ, ಸಾಸ್ವೆ, ಅವಾಗ ನಾವು ಅದು ಕುದಿಸಿಟ್ಕೊಂಡಿರುವಂಥ ಬ್ಯಾಳೆ ಸೊಪ್ಪನ್ನು ಅದಕ್ಕೆ ಸುರುಬೇಕು ನೋಡಿರಿ. ಸುರ್ವಿದ ತಕ್ಷಣ ಎಲ್ಲ ಒಂದೇ ಕಡೆ ಕುದ್ಕೊತ ಬಂದು ಚಂದಾಗ ಕುದಿತೈತೆ ನೋಡಿರಿ. ಆಹಾ, ಘಮ ಘಮ ಸ್ಮೆಲ್ ಬರಾಕತ್ತೈತೆ ರೀ. ಹೇಳ್ತೇನೆ ನಿಮ್ಮ ಮುಂದೆ. ಎರಡು ಮೂರು ರೊಟ್ಟಿ ತಿನ್ಬೇಕಂದ್ರೆ ಹೊಟ್ಟೆ ತುಂಬಿದ್ರೂ ಅಯ್ಯೋ ಬೇಕು ಬೇಕು ಅನ್ನಿಸ್ತೈತೆ ನೋಡಿರಿ. ಅಂಥ ಸೊಪ್ಪಿನ ಪಲ್ಯ ರೀ. ನೀವು ಒಂದು ಸರಿ ಟ್ರೈ ಮಾಡಿರಿ, ಮನ್ಯಾಗ ಟ್ರೈ ಮಾಡಿ ಮಕ್ಕಳಿಗೆ ಸೊಪ್ಪು ಮತ್ತು ಕಾಳು, ಕಾಯಿಪಲ್ಲೆ, ಬ್ಯಾಳೆ ಎಲ್ಲ ತಿನ್ನಿಸ್ಬೇಕು ನೋಡಿರಿ. ಹಿಂಗೆ ಮಾಡಿದ್ರೆ ಅವಕ್ಕೆ ಗೊತ್ತೂ ಆಗೋಂಗಿಲ್ಲ, ಅವು ತಿನ್ನುತ್ತಾರೆ. ಮತ್ತು ಈ ಥಂಡಿ ದಿನದಾಗ ಬೆಳ್ಳುಳ್ಳಿ ಉಪಯೋಗಿಸ್ಕೊಂಡು ಅಡ್ಗೆ ಮಾಡೋದ್ರಿಂದ ಮಕ್ಕಳಿಗೆ ಕೆಮ್ಮು, ನೆಗಡಿ ಎಲ್ಲ ಕಡಿಮೆ ಇರ್ತೈತೆ ನೋಡಿರಿ. ಕೋಲ್ಡ್ ಇದ್ದಿದ್ದು ಸಹಿತ ನೆಗಡಿ ಎಲ್ಲ ಕಡಿಮೆ ಆಕೈತೆ ನೋಡಿರಿ. ಹೌದು ನೋಡಿರಿ, ನಾನು ಈ ಸೊಪ್ಪಿಗೆ ಭಾಳಷ್ಟು ಬೆಳ್ಳುಳ್ಳಿ ಹಾಕಿರೋದ್ರಿಂದ ಚಲೋ ಸ್ಮೆಲ್ ಬರಾತೈತಿ. ನೋಡಿದ್ರಲ್ಲ, ನನ್ನ ನೈಟ್ ಊಟಕ್ಕೆ ನಿನ್ನೆ ಮೆಂತ್ಯ ಸೊಪ್ಪಿನ ಪಲ್ಯ ಮತ್ತು ಶೇಂಗಾ ಚಟ್ನಿ ಮತ್ತು ಕೆಂಪು ಖಾರದ ಚಟ್ನಿ ಮತ್ತು ಒಣ ಮೆಂತ್ಯ ಸೊಪ್ಪು ತೊಗೊಂಡು ಇಟ್ಟಿದ್ದೆ ನೋಡಿರಿ. ಅಗದಿ ಸ್ಮೂತ್ ಆದಂತಹ ಉತ್ತರ ಕರ್ನಾಟಕದ ಸ್ಪೆಷಲ್ ಜೋಳದ ರೊಟ್ಟಿ ರೆಸಿಪಿ ಬೇಕಂದ್ರೆ ಪ್ಲೀಸ್ ಕಮೆಂಟ್ ಮಾಡಿ. ಹೌದು ನೋಡಿರಿ, ಈ ಊಟ ಒಂದು ಸರಿ ಟ್ರೈ ಮಾಡಿರಿ. ಇನ್ನೊಂದು ವೀಡಿಯೋದಾಗ ಮತ್ತೆ ಸಿಗೋಣ್ರಿ ಅಪ್ಪ, ಶರಣ್ರಿ.